ಆತ್ಮೀಯ ಗೆಳೆಯ ಇದ್ದ, ಭಯಂಕರ ಆತ್ಮೀಯ, ಭಯಂಕರ ಆತ್ಮೀಯ ಅಂದ್ರೆ ಇಬ್ಬರು ಬಿಟ್ಟಿರೋದಿಲ್ಲ. ಯಾರು ಕೇಳ್ತಾರೆ, ನಿಮ್ಮ ಗೆಳೆಯ ಆತ್ಮೀಯ ಗೆಳೆಯ ಇದ್ನಲ್ಪ, ಫೇವ್ರೇಟ್ ಫ್ರೆಂಡ ಎಲ್ಲದನ, ಫೋನ್ ಮಾಡ್ತಾನೆ ಅಂತ ಕೇಳ್ತಾರೆ. ಫೋನ ದಿವಸ ಮುಂಜಾನೆ ಎದ್ದ ಬಳಿಕ ಮೊದಲು ಫೋನ್ ಹಚ್ಚೇ ಮುಂದಿನ ಕೆಲಸ, ಅವ್ನು ಫೋನ್ ಹಚ್ಚೇ ಮಾತಾಡೋ ಮುಂದಿನ ಕೆಲಸ ಅಂತ ಆತ್ಮೀಯ ಗೆಳೆಯ. ಅವ್ನು ಫೋನ್ ಹಚ್ಚೇ ಮುಂದಿನ ದೇವ್ರ ಪೂಜೆ ಗೀಜೆ ಉಳ್ಕದ ಕೆಲಸ ಮಾಡೋದು ಅಂಥ ಆತ್ಮೀಯ ಗೆಳೆಯ. ಆತ್ಮೀಯ ಗೆಳೆಯ ಹೆಂಗಂದ್ರೆ, ಸವಿದವನೇ ಬಲ್ಲ ಬೆಲ್ಲದ ರುಚಿ ಎಂಬಂತೆ ಸ್ನೇಹಿತನೇ ಬಲ್ಲ ಸ್ನೇಹದ ಬೆಲೆ ಅಂತ ಒಂದು ಆತ್ಮೀಯ ಗೆಳೆಯ. ನಮ್ಮ ಬಾಂಡಿಂಗ್ ಭಯಂಕರ ಅದು. ಯಾವುದೇ ಹೆಂಗೆ ಪರಮಾಣದ ಬಾಂಡಿಂಗ್ ಇರ್ತಲ್ಲ ಅಂಥ ಬಾಂಡಿಂಗ್ ಅಂತ ನಮ್ಮ ಆತ್ಮೀಯ ಸ್ನೇಹಿತವ. ಒಂದಿನ ನಾನು ಕಾರ್ ಬೇಕಾಯ್ತು, ಎಲ್ಲಿ ಹೋಗ್ಬೇಕಾಯ್ತು. ನಾ ಕೇಳಿದ್ರೆ ಅವನಿಗೆ, ನನ್ನ ಮುಖಚರ್ಯ ಮ್ಯಾಗ ಗೊತ್ತಾಯಿತು. ಕಾರ್ ತಂದು ಮನೆ ಮುಂದೆ ಇಟ್ಟಿದ್ದ. 15 ದಿವಸ ನೀ ಬೇಕಾದ ಯೂಸ್ ಮಾಡೋ ಕಾರ್ ಅಂತಂದ. ಅಂಥವ ಗೆಳೆಯ. ಒಂದು ದಿವಸ ಹಿಂದಕ್ಕೆ ಅವೇ ಜಸ್ಟ್ ಕ್ಯಾಮ್ರಾ ಬಂದಿದ್ದು, ಕ್ಯಾಮ್ರಾ ತೊಗೊಂಡಿದ್ದ. ನಮ್ಮದು ಟ್ಯೂಷನ್ ಕ್ಲಾಸಿದ್ದು ಸೆಂಡಪ್ ಪಾರ್ಟಿ ಇತ್ತು ವೆಕೇಷನ್ದಾಗ. ಮತ್ತೊಬ್ಬ ನಮ್ಮ ಗೆಳೆಯ ಇದ್ದ, ಅವಂದ ಅವ ನಿಮ್ಮ ಗೆಳೆಯ ಅಂದ ಅದು ಕ್ಯಾಮ್ರಾ ಕೊಡೋದಿಲ್ಲ ಅಂತ ಹೇಳ್ದ. ನಾವು ಒಂದು ಮಾತು ಹೇಳಿ ಸಾಕು, ಒದ್ದು ತರ್ತೀನಿ ಕ್ಯಾಮ್ರಾ ಅವ್ನ ಕಡೆಯಿಂದ ಅಂತಂದೆ. ನನ್ನ ಹತ್ರ ಕೇಳಿದೆ, ಕ್ಯಾಮ್ರಾನು ಬೇಕಾಗ್ಯದ, ಇವು ಒಬ್ಬ ಗೆಳೆಯ ಒಯ್ದಾನ ಅಂತಂದ. ಆಯ್ತು, ಅದು ನಾಳೆ ಬೇಕಾಗಿತ್ತು ಅಂತ ನಾಳೆ ಕೊಡ್ತೀನಂದ. ನಾಳೆ ಕೊಡ್ತೀನಿ. ಮತ್ತೊಬ್ಬ ಏನಂದ, ಕುಡುದಿಲ್ಲ ಅಂತಂದಿಂದಲ್ಲ. ನಾಳೆ ಮುಂಜಾನೆ 7 ಗಂಟೆ 7 ಗಂಟೆ ಅನ್ನೋದ್ರ ಕ್ಯಾಮ್ರಾ ತೊಗೊಂಡು ಅಲ್ಲಿ ಸಾಲಿ ಮುಂದೆ ನಿಂತು ಬಿಟ್ಟಿದ್ದ. ನೀವು ಗಾಬರಿ ಅದ, ಎಂಥ ನಿಮ್ಮ ಗೆಳೆಯ ಎಷ್ಟು ಭಾರಿ ಅದನ ಅಂತ. ಅಂಥ ನಮ್ಮ ಗೆಳೆಯ ನಮ್ಮ ನಡುವ ಒಂದು ಮೊನ್ನೆ ಒಂದು 4 ದಿನದಿಂದ ಒಂದು ಪ್ರಸಂಗ ನಡೀತು. ನಿತ್ಯ ಜೀವನ ನಡೀತ ಪ್ರಸಂಗ. ನಾವಿಬ್ಬರು ಗಾಡಿ ಮೇಲೆ ತಿರುಗಾಡತ್ನಾಗ ಅದು ಸಿಗ್ನಲ್ ಲೈಟ್ ಗೀಟ್ ಬೇಡ, ನಾ ಇನ್ನು ಸಿಗ್ನಲ್ ಲೈಟ್ ಲೇಟ್ ಇದ್ದಂಗೆ ಸ್ವಲ್ಪ ಅರ್ಜೆಂಟ್ ಹೋಗೋದು ನಡಿ ಹೋಗೋಣ ಅಂತಿರ್ತೀನಿ. ಹಂಗೆ ರೂಲ್ಸ್ ಬ್ರೇಕ್ ಮಾಡಬಾರ್ದು, ಹಂಗೆ ಸಿಗ್ನಲ್ ಲೈಟ್ ಪೂರ್ತಿ ಸಿಗ್ನಲ್ ಲೈಟ್ ಕಂಪ್ಲೀಟ್ ಆದಂಗೆ ಹೋಗ್ಬೇಕು ಅಂತ ನಾವು ಹಿಂಗೆ ರೂಲ್ಸ್ ಅಪ್ಲೈ ಮಾಡೋ ಒಟ್ಟು ರೂಲ್ಸ್. ಒಂದಿನ ಒಂದು ವಾಲ್ ಕ್ಲಾಕ್ ಕೊಟ್ಟಿದ್ದ, ಅಲ್ಲಿ ಬಸವೇಶ್ವರ ರೋಡ್ ಇರ್ತದ, ಅಲ್ಲಿ ವಾಲ್ ಕ್ಲಾಕ್ ಅಂಗಡಿ ಸರ ಬಜಾರ್ದಾಗ ವಾಲ್ ಕ್ಲಾಕ್ ಕೊಟ್ಟಿದ್ದ. ವಾಲ್ ಕ್ಲಾಕ್ ತರೋ ನಡಿ ಅಂತಂದು ಇಬ್ಬರು ಕೂಡ ಗಾಡಿ ಹಚ್ತೀವಿ, ನೀವು ಹೋಗಿ ವಾಲ್ ಕ್ಲಾಕ್ ತೊಗೊಂಬರಪ್ಪ, ನಾ ಹತ್ತತ್ತು ಹೋಗಿ ನಿಂತಿರ್ತೀನಿ ಅಂತಂದೆ. ಅನ್ನಂದ್ರೆ ಇಲ್ಲ, ಈ ಕಡೆ ಹೋಗಬೇಡ, ಒನ್ವೇ ಅದ ಈ ಕಡೆ, ಈ ಕಡೆ ಹೋಗಬೇಡ, ಒನ್ವೇ ಅದ, ಹಿಡಿತಾರೆ ಪೊಲೀಸು, ಒನ್ವೇ ಅದ ಈ ಕಡೆ, ರೂಲ್ಸ್ ಬ್ರೇಕ್ ಮಾಡಬಾರ್ದು ಅಂತಂದ. ನಡೆ ಕಡೆ ಇಲ್ಲಾರು ಪೊಲೀಸರ ಸುಖಾತಲ್ಲಿ ಹೋಗಿ ನಿಂದಿರ್ತೀನಿ ಅಂತಂದೆ. ಇಲ್ಲಪ್ಪ, ನಾ ವಾಲ್ ಕ್ಲಾಕ್ ತೊಗೊಂಡು ಹಿಂಗೆ ಗಾಂಧಿ ಚೌಕ ರೌಂಡ್ ಹೊಡೆದೇ ಬರ್ತೀನಿ ಅಂತಂದ. ಆಯ್ತು ತಂದು ನಾವು ಏನು ಮಾಡಿದೆ, ನಾ ಮುಂದೆ ಹೋದೆ, ಹೋಗಿ ಅಲ್ಲಿ ಮೂಲಿಗೆ ನಿಂತೆ. ನೀವು ಇಲ್ಲಿ ಅಲ್ಲಿ ಬಾರಿಕಾಯಿ ಮಾರ್ಲತ್ತಿದ್ರು, ಇನ್ನು ಇವ ಗಾಂಧಿ ಚೌಕ ಸುತ್ತ ಹೊಡೆದು ಬರ್ತಾನೆ. ಆ ಟಣ್ದಾಗ ನಾ ಏನು ಮಾಡಿದೆ, ಒಂದು ಹ್ಯಾಂಗ್ ಕಿಲೋ ಬಾರಿಕಾಯಿ ಅಂತಂದೆ. ಬಾರಿಕಾಯಿ ಹ್ಯಾಂಗ್ ಕಿಲೋನ ಅವರು 120 ರೂಪಾಯಿ ತಂದರು. ಅಲ್ಲಿ ಮನ್ಯಾಗ ಹುಡುಗನ ನೆಗಡಿಗೆ ಬಂದದಪ್ಪ, ಸುಮ್ಮ 10 ರೂಪಾಯಿ ಕೊಡುತ್ತಿಲ್ಲ, ಇಲ್ಲೇ ಕೂತೈತಿ, ನಮ್ಮ ಗೆಳೆಯ ಬರೋದನ್ನ ಟೈಮ್ ಪಾಸ್ ಆಗಲ್ದ ತಂದು 10 ರೂಪಾಯಿ ಬಾರಿಕಾಯಿ ತೊಗೊಂಡು ನಿಂತೆ. ಆ ನಮ್ಮ ಗೆಳೆಯ ಆತ್ಮೀಯ ಗೆಳೆಯ ಅದನಲ್ಲ, ಅವ್ನದೇನು ಮೈಂಡ್ ಚೇಂಜ್ ಆಯ್ತು ಏನೋ ಸುದ್ದಿಯೋ, ಆ ವಾಲ್ ಕ್ಲಾಕ್ ತೊಗೊಂಡು ಆ ಕಡೆ ಗಾಂಧಿ ಚೌಕ ರೌಂಡ್ ಹೊಡ್ಲಾರ ಈ ಕಡೆ ಬರ್ಬೇಕಂತ ಪ್ಲ್ಯಾನ್ ಮಾಡಿಬಿಟ್ಟಾನ. ಈ ಕಡೆ ಬಂದ.
ಈ ಕಡೆ ಬಂದ ನಾನು ನೋಡ್ದಿಲ್ಲ, ಅವನು ಭಾರಿ ಭಾರಿ ಮಾತಾಡೋಣ, ಸ್ಪೀಚ್ ಮಾಡ್ಯಾನ, ಭಾಷಣ ಮಾಡ್ಯಾನ, ರೂಲ್ಸ್ ಬ್ರೇಕ್ ಮಾಡ್ಬೋದು, ಅದು ಬ್ರೇಕ್ ಮಾಡಬಾರ್ದು, ಇವೇನು ಈ ಕಡೆ ಬರ್ಲತ್ತಾನ ಅಂತಂದೆ ಅನಿಸ್ತು ನನಗೆ. ನಗು ಬತ್ತು, ಈ ಕಡೆ ಬರ್ಲತ್ತಾನಲ್ಲ ರಾಂಗ್ ಸೈಡ್ ಅಂತ ಅನಿಸ್ತು. ಹಿಂಗೆ ಬಂದ ಅಷ್ಟೊಂದಾಗ ಎಲ್ಲಿ ಬಂದಿದ್ದು ಪೊಲೀಸ್ ಬಂದು ಹಿಡ್ದೇ ಬಿಟ್ಟ. ಹಿಡ್ದೇ ಬಿಟ್ಟ. ಹಿಡ್ಕ್ಷಿಂದ ಚಾವಿ ಕಸ್ಕೊಂಡು ಕ್ಷಿಂದ ಫೈನ್ ಕಟ್ಟಿಬಿಟ್ರು. ಮುಖ ನೋಡಿದೆ ಹಿಂಗಾಗಿತ್ತು, ಹಿಂಗೆ ಸಿಟ್ಲೆ ನೋಡ್ಲಕತ್ತ ನನಗೆ. ನಾನು ನಗು ಬಂದತ್ತಿ, ಇನ್ನು ಸಿಟ್ಟಿಗೆ ಬೈತಾನೆ ನಡಿ ಅಂತಂದು ಕರ್ಕೊಂಡು ಹೋಗ್ಬಿಟ್ಟೆ. ಹಿಂಗೆ ನಿತ್ಯ ಜೀವನದಲ್ಲಿ ನಡೀತಾವೆ. ನಿತ್ಯ ಜೀವನದಲ್ಲಿ ಮತ್ತೊಂದು ಘಟನೆ ಏನಪ್ಪ ಅಂದ್ರೆ, ಒಂದು ನಿಂತಿದ್ದೆ ಒಂದಿನ ನಿಂತಿದ್ದೆ, ನಿಂದ್ರಣ ಒಬ್ಬ ಪೊಲೀಸ್ ಬಂದು ಒಂದು ಹುಡ್ಗಂದು ಗಾಡಿ ತರಬಿ ಚಾವಿ ಕಸ್ಕೊಂಡ್ಬಿಟ್ಟು. ಚಾವಿ ಕಸ್ಕೊಂಡು ಅಗದಿ ಆ ಚಾವಿ ತೊಗೊಂಡು ಹಿಂಗೆ ಚಾವಿ ಹಿಂಗೆ ಬೆನ್ನ ಹಿಂದೆ ಇಟ್ಕೊಂಡು ಕ್ಷಿಂದ ಬರ್ ಬರ್ ಬಾ ಬಾ ಇಲ್ಲಿ ಸಾಹೇಬ್ರು ಕರ್ತಾರೆ ತಂದು ಕರ್ಕೊಂಡು ಹೋಗ್ಬಿಟ್ಟು. ಸಾಹೇಬ್ರು ಕರ್ತ ಬಾ ತಂದು ಅದು ಚಾವಿ ತೊಗೊಂಡು ಹೋಗ್ಬಿಟ್ಟ. ಅವನು ಅಲ್ಲೇ ಬಿಟ್ಟ. ಆ ಹುಡುಗನು ಹಿಂಗೆ ನೋಡ್ದ, ನೋಡಿ ಅವ ತನ್ನ ಕಿಶದ ಹಳಿ ಚಾವಿ ತೊಗೊಂಡು ಪಟ್ಟ ಜಿಗಿದ್ಬಿಟ್ಟು, ಏ ಅನ್ನೋದ್ರಾಗೆ ಚಾವಿ ತೊಗೊಂಡು ಜಿಗಿದ್ಬಿಟ್ಟ. ಅಂದ್ರೆ ಪೊಲೀಸರು ಚಾಪಿ ತೆಗೆದ್ರೆ, ಚಾಪಿ ತೆಗೆದು ನೂಕಿದ್ರೆ ಜನರು ರಂಗೋಲಿ ತೆಗೆದು ಹೋಗ್ತಾರೆ. ಅಡ್ವಾನ್ಸ್ ಅವನು ಚಾವಿ ಮಾಡಿಸಿಟ್ಕೊಂಡಿರ್ತಾರೆ ಅವರು. ಹೆಂಗೆ ಒಂದು ಪ್ರಸಂಗ. ಮತ್ತೊಂದು ನೋಡು, ಒಮ್ಮೆ ಏನಾಯ್ತು, ಒಂದು ಹುಡುಗ ಗಾಡಿ ತೊಗೊಂಡು ಬರ್ಲತ್ತಿದ್ದ. ಈ ಪೊಲೀಸ್ ನಾಲ್ಕೈದು ಜನ ನಿಂತಿದ್ರು, ಹಿಡಿಬೇಕಂತ ನಿಂತಿದ್ರು. ಯಾವ ಗಾಡಿ ಸಿಗಲ್ಲ ಕಾಣ್ತದೆ ಬಹುಶಃ, ಹಿಡಿಬೇಕು ನಿಂತಿದ್ರು. ಒಂದು ಇಬ್ಬರು ಮೂರು ಪೊಲೀಸ್ ಅವ್ನು ಕೈ ಮಾಡಿದರು. ಕೈ ಮಾಡೋಣ. ಆ ಹುಡುಗ ಏನಂದ, ಡ್ರಾಪ್ ಕೊಡೋದಿಲ್ಲ, ಡ್ರಾಪ್ ಕೊಡೋದಿಲ್ಲ, ನನಗೆ ಪಕ್ಕ ಬರೋದಿಲ್ಲ ಗಾಡಿ, ಮೂರ್ನಾಲ್ಕು ಮಂದಿ ಒಮ್ಮೆ ಹ್ಯಾಂಗೆ ಕುಂಡ್ರದು ನೋಡಿ, ಕುಡ್ದಲ್ ಡ್ರಾಪ್ ಕುಡ್ದಲ್ ಡ್ರಾಪ್ ಕುಡ್ದಲ್ ಡ್ರಾಪ್ ತಂದು ಹೋಗ್ಬಿಟ್ಟೆ. ಎಲ್ಲಿ ಡ್ರಾಪ್, ಓ ಹಿಡಿ ಹಿಡಿ ಗಾಡಿ ಅಂತಂದು ಹಿಡ್ದಾಗ ಆಮ್ಯಾಗ ಸಿಗ್ತಾನೆ, ಹೋಗ್ಬಿಟ್ಟ. ಅಂದ್ರೆ ಕೆಲವೊಂದು ಜನರು ಏನು ಮಾಡ್ತಾರೆ, ಪೊಲೀಸ್ ಒಂದು ಕಾಯ್ದೆ ಮಾಡಿದ್ರೆ ಇವರೊಂದು ತಮ್ಮ ಮೈಂಡಿಗೆ ಏನೋ ಮಾಡಿ ಅವರಿಂದ ಪೊಲೀಸನ್ನು ಪಾರಾಗಿ ಬಿಡ್ತಾರೆ ಅಂದಂಗೆ. ಹೀಗೆ ಒಂದು ಸಾಲಿಗೆ ಇನ್ಸ್ಪೆಕ್ಷನ್ ಬಂದು, ಇನ್ಸ್ಪೆಕ್ಷನ್ ಬರೋಣಂದ್ರೆ ಒಂದು ಕ್ವಶನ್ ಕೇಳಿದ್ರು. ಕಾಂತತ್ವ ಮ್ಯಾಗ ಕ್ವಶನ್ ಕೇಳ್ತೀನಿ, ಹೇಳಬೇಕು. ಕಾಂತತ್ವ ಎಂದರೆ ಏನು ಅಂತ ಕೇಳಿದ್ರು. ಯಾರಿಗೂ ಉತ್ತರ ಬರಲ್ಲ. ಅದ್ರಾಗ ಒಬ್ಬನೇ, ನಾ ಹೇಳ್ತಿರ್ತೆ, ಅದ್ರಾಗ ಒಬ್ಬನೇ ಒಬ್ಬ ಶಾಲೆಗೆ ಎಂದರೆ ಬರ್ತಿದ್ದ. ನಾ ಹೇಳ್ತೀನಿ ರೀ ಸರ್ ಅಂತ ಹೇಳ್ತೀನಿ. ನನ್ನ ಕಲಿಸು ಸೋರಿಗಪ್ಪ ಏನು ಹೇಳ್ತಾನೋ ಏನು ಸುದ್ದಿ ಗಾಬರಿ ಆಯಿತು. ಅದು ಬಪ್ಪರೆ ಮಗನೇ, ಇಷ್ಟು ಮಂದಿಯೊಳಗೆ ನೀವು ಒಬ್ಬನೇ ಕೈ ಎತ್ತಿ ಧೈರ್ಯವಂತದ್ದೀನಿ, ಎಲ್ಲರಿಗೆ ಮೂಗಿಡ್ ಕಾಪಾಡಿ ಹೊಡಿ. ತನ್ನ ಗೆಳೆಯರ ಸೊಕಾಸು ಹೊಡೆದ, ಉಳ್ಕಾದ್ರೆ ಜೋರು ಹೊಡೆದ. ಹೇಳ ಮಗನೇ, ಕಾಂತತ್ವ ಎಂದರೇನು? What is magnet? ಕಾಂತತ್ವ ಎಂದರೇನು ಅಂತ ಕೇಳಿದ್ರು. ಕಲೆಗೆ ಬೆಲೆಯಲ್ಲಿದೆ ಕಾಂತ, ತೋರಿಸೋದ್ರಲ್ಲಿ ಸುಖವಿದೆ ಕಾಂತ, ಕಾಂತ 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 ಕಾಂತ, ನನ್ನ ಬಿಟ್ಟು ಹೋಗಬೇಡ ಕಾಂತ, ನಿನ್ನ ಬಿಟ್ಟು ಹೋದ ನಾನು ಬದುಕುವುದಿಲ್ಲ ಕಾಂತ ಅಂದ್ಬಿಟ್ಟ. ಆ ಇನ್ಸ್ಪೆಕ್ಷನ್ ಕುರ್ಚಿ ಮ್ಯಾಗ ದಾಪ್ನ ಹೊಡ್ಕೊಂಡು ಬಿದ್ದುಬಿಟ್ಟ.